ಹೊಸಹಳ್ಳಿ ರಂಗಾಪುರ ರಾಯರು ತೋಟದಲ್ಲಿ ನಂಬಿದ ಭಕ್ತರಿಗೆ ಕಷ್ಟ ಕಾರ್ಪಣ್ಯ ದೂರ ಮಾಡುವ ಹದ್ದಿನಕಲ್ಲು ಶ್ರೀ ಆಂಜನೇಯ ಸ್ವಾಮಿ ನೆಲೆಸಿದ್ದಾರೆ. 1989ರಲ್ಲಿ ಸ್ವಾಮಿ ಇಲ್ಲಿ ನೆಲೆಸುವುದಾಗಿ ತಿಳಿಸಿದ್ರು ಮತ್ತು 1989ರಿಂದ 2000ರವರೆಗೆ ಈ ಸ್ಥಳದಲ್ಲಿ ಉದ್ಭವ ಪೂಜೆ ನಡೆಯುತ್ತಿತ್ತು. ಭಕ್ತರಿಗೆ ಎಲ್ಲಾ ಕಷ್ಟ, ಸಂತಾನ ಸಮಸ್ಯೆ, ಗೃಹದೋಷ ಅಥವಾ ಜಮೀನು ವ್ಯಾಜ್ಯ ಸಮಸ್ಯೆಗಳಾದರೂ ಸಹ ಸ್ವಾಮಿ ಕೃಪೆಯಿಂದ ಪರಿಹಾರ ತೋರಿರುತ್ತಾರೆ. ಪ್ರತಿ ಶನಿವಾರ ಭಕ್ತರಿಗೆ ಬರವಣಿಗೆಯ ಮೂಲಕ ಸ್ವಾಮಿಯವರ ಸೂಚನೆ ಲಭ್ಯವಿದೆ. ಕಾರ್ತಿಕ ಮಾಸದಲ್ಲಿ ದೀಪೋತ್ಸವವು ನಡೆಯಲಿದೆ. ಕಲ್ಪತರುನಾಡು ತಿಪಟೂರಿಂದ ಈ ಶ್ರೀ ಕ್ಷೇತ್ರ 5 ಕಿಲೋಮೀಟರ್ ದೂರದಲ್ಲಿದ್ದು ಭಕ್ತರಿಗೆ ಅನ್ನ ಸಂತರ್ಪಣೆ, ಸುದರ್ಶನ ಹೋಮ, ವಾಸ್ತು ಹೋಮಗಳು ನಡೆಯುತ್ತವೆ. ಭಕ್ತರು ದೇವಾಲಯಕ್ಕೆ ಬಂದು ಸ್ವಾಮಿ ದರ್ಶನ ಪಡೆಯುವ ಮೂಲಕ ತಮ್ಮ ಕಷ್ಟಗಳು ದೂರವಾಗುತ್ತವೆ ಎಂದು ಧರ್ಮದರ್ಶಿ ಮಂಜುನಾಥ್ ತಿಳಿಸಿದ್ದಾರೆ.
ಏನಾದರೂ ತರೋದಾದ್ರೆ ನಾವು ತುಂಗಭದ್ರಾ ಹಿನ್ನೀರಿನಿಂದ ಮಾತ್ರ ತರಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಅವತ್ತು ನಾನು ನಿಮಗೆಲ್ಲರಿಗೂ ಮಾತು ಕೊಟ್ಟು ಹೋದೆ. ನಾನು ಮಾತಿನ ಪ್ರಕಾರ ಮಾತನ್ನು ನಾನು ನಡೆಸ್ಕೋಬೇಕು ಅಂತೇಳಿ ಸುಮಾರು 880 ಕೋಟಿ ರೂಪಾಯಿಗಳನ್ನು ನಬಾರ್ಡ್ ಯೋಜನೆಗಳಿಂದ ಮತ್ತು ಸರ್ಕಾರದಿಂದ ಪಡೆದು ಬಿಟ್ಟು ಇವತ್ತು ಕಾರ್ಯಕ್ರಮನ ಅನುಷ್ಠಾನಕ್ಕೆ ತಂದಿದ್ದೀವಿ. ಈಗಾಗಲೇ ಪ್ರಾರಂಭ ಆಗಿದೆ. ಘನ ಸರ್ಕಾರದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀಮಾನ್ ಸಿದ್ದರಾಮಯ್ಯನವರು, ನಮ್ಮ ನಾಯಕರು, ಹಿರಿಯರು, ಅವರ ಕೈಯಿಂದ ಇವತ್ತು ಉದ್ಘಾಟನೆ ಆಗ್ತಕ್ಕಂಥ ಒಂದು ಸಂದರ್ಭ ಕೇಳಿದರೆ ನಿಜವಾಗ್ಲೂ ಭಾರಿ ಸಂತೋಷ ಆಗ್ತಾ ಇದೆ. ಜೊತೆ ಜೊತೆಯಲ್ಲಿ ನಮ್ಮ ಅದೃಷ್ಟ ಅನ್ನೋಕ್ಕೆ ಡಿಕೆ ಶಿವಕುಮಾರ್ ಉಪಮುಖ್ಯಮಂತ್ರಿಗಳು ಅವರು ಕೂಡ ಇವತ್ತು ಮೇಜರ್ ಇರಿಗೇಷನ್ಗಾಗಿ ಅವರು ಮಂತ್ರಿಗಳಾಗಿ ಇವತ್ತು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಈ ಬಳ್ಳಾರಿಗೆ ಬರಬೇಕಾದ್ರೆ ಬಳ್ಳಾರಿ ಜಿಲ್ಲೆಯಲ್ಲಿ ಹಿಂದೆ ಇರ್ತಕ್ಕಂಥ ಕೂಡ್ಲಿಗಿ ತಾಲೂಕು ಬಳ್ಳಾರಿ ಜಿಲ್ಲೆ ಸೇರಿರ್ತಕ್ಕಂಥದ್ದು. ಬಳ್ಳಾರಿ ಜಿಲ್ಲೆಗೆ ಯಾವುದೇ ಸಂದರ್ಭದಲ್ಲಿ ಸೇರಬಾರ್ದು ಅಂತ ಹೇಳ್ಬಿಟ್ಟು ಬೆಂಗಳೂರಿನಿಂದ ನಾವು ಪಾದಯಾತ್ರೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಾವು ನಡೆದ್ವಿ. ಬಳ್ಳಾರಿಗೆ ಹೋದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ಸಂದರ್ಭಗಳನ್ನು ನಾವು ಕಂಡ್ರೆ ಯಾವುದೇ ಸಂದರ್ಭದಲ್ಲಿ ಕೂಡ್ಲಿಗಿ ಜನರ ಬಳ್ಳಾರಿ ಬಿಡಬಾರ್ದು ಅನ್ನೋ ಒಂದು ತೀರ್ಮಾನ ತಗೊಂಡು ಅವತ್ತು ನಿಮ್ಮನ್ನು ವಿಜಯನಗರ ಜಿಲ್ಲೆಗೆ ಕೂಡ್ಲಿಗಿ ತಾಲೂಕನ್ನ ಸೇರಿಸ್ತಕ್ಕಂಥ ಒಂದು ಪ್ರಯತ್ನ ನಾವೆಲ್ಲರೂ ಮಾಡಿದ್ವಿ. ಆ ಪ್ರಯತ್ನ ಸಫಲವಾಗಿ ಇವತ್ತು ನಾವು ವಿಜಯನಗರ ಜಿಲ್ಲೆಯಲ್ಲಿ ಇದ್ದೀವಿ. ಈ ದಿವಸ ಬರೀ 35, 40, 50 ಕಿಲೋಮೀಟ್ರಲ್ಲಿ ನಾವು ಕೂಡ್ಲಿಗಿಂದ ಬಳ್ಳಾರಿ ವಿಜಯನಗರಕ್ಕೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳು ನಮ್ಗೆ ಭಾಳ ಹತ್ತಿರವಾಗಿದೆ. ಹಿಂದೆ ಬಳ್ಳಾರಿ ಜಿಲ್ಲೆಗೆ ಹೋಗ್ತಕ್ಕಂಥ ಸಮಸ್ಯೆಗಳು ತಮ್ಮೆಲ್ಲರಿಗೂ ಗೊತ್ತಿತ್ತು ನಿಮಗೆ. ಹೀಗಾಗಿ ಎರಡು ಯೋಜನೆಗಳನ್ನು ನಾನು ಒಬ್ಬ ಶಾಸಕ.